ನಮಸ್ತೆ. ಎಲ್ಲರಿಗೂ ಧ್ಯಾನ ಮಾಡಬೇಕು. ಹಲವಾರು ಧ್ಯಾನದ ಪದ್ಧತಿಗಳು, ಕೆಲವು ಅರ್ವಾಚೀನ, ಕೆಲವು ಪ್ರಾಚೀನ, ಕೆಲವು ಶಾಸ್ತ್ರೀಯವಾಗಿವೆ, ಕೆಲವು ಅಶಾಸ್ತ್ರೀಯವಾಗಿವೆ, ಕೆಲವು ನಿಜವಾದ ಧ್ಯಾನದ ಪದ್ಧತಿ ಆದರೆ ಇನ್ನು ಕೆಲವು ಧ್ಯಾನದ ಹೆಸರಲ್ಲಿ ಯಾವ ಯಾವುದೋ ಮನೋವಿಕಾರಗಳನ್ನು ನಾವು ಮಾಡ್ತಾ ಕೂತಿದ್ದೇವೆ. ಯಾವುದು ಸರಿ, ಯಾವುದು ತಪ್ಪು, ಇದನ್ನು ನಿರ್ಧಾರ ಮಾಡೋದು ಯಾರು? ನೋಡಿ, ಶ್ರೀಕೃಷ್ಣ ಪರಮಾತ್ಮ ಧ್ಯಾನ ಯೋಗದ ಬಗ್ಗೆ ತುಂಬ ಸರಳವಾಗಿ, ಸೂಕ್ಷ್ಮವಾಗಿ ಏನೇನು ಮಾಡಬೇಕು, ಏನೇನು ಮಾಡಬಾರದು ಎಂಬ ಚೌಕಟ್ಟನ್ನು ಹಾಕಿಕೊಟ್ಟಿದ್ದಾನೆ. ಭಗವದ್ಗೀತೆಯಲ್ಲಿ ಅದು ಬರುತ್ತೆ. ಈ ಆಗಸ್ಟ್ ಏಳನೇ ತಾರೀಕಿಂದ ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿದಂತಹ ಧ್ಯಾನ ಯೋಗವನ್ನು ನಾನು ಗೂಗಲ್ ಮೀಟ್ ಆನ್ಲೈನಲ್ಲಿ ಪಾಠ ಮಾಡ್ತಾ ಇದ್ದೀನಿ. ಪ್ರತಿ ಬುಧವಾರ ಮತ್ತು ಗುರುವಾರ ಸಂಜೆ ಏಳರಿಂದ ಏಳು ಮುಕ್ಕಾಲುವರೆಗೆ ಸುಮಾರು ಒಂದು ತಿಂಗಳು ಈ ಸತ್ಸಂಗ ಆನ್ಲೈನಲ್ಲಿ ಆಗ್ತಾ ಇದೆ. ಆಸಕ್ತರು ಯಥಾಶಕ್ತಿ ಗುರುದಕ್ಷಿಣೆ ಕೊಟ್ಟು ಈ ಕಾರ್ಯಾಗಾರಕ್ಕೆ ಸೇರಿಕೊಳ್ಬೋದು. ಇದಕ್ಕೆ ಇಷ್ಟೇ ಶುಲ್ಕ ಅಂತ ಇಲ್ಲ. ಯಥಾಶಕ್ತಿ ಗುರುದಕ್ಷಿಣೆಯನ್ನು ಕೊಟ್ಟು ನೀವು ಈ ಜ್ಞಾನಯಜ್ಞಕ್ಕೆ, ಸತ್ಸಂಗಕ್ಕೆ ಸೇರಿಕೊಳ್ಬೋದು. ನೀವು ಕೊಡುವ ಆ ಗುರುದಕ್ಷಿಣೆಯನ್ನು ನಾವು ಜೀವನಯೋಗದ ಸೇವಾ ಕಾರ್ಯಗಳಿಗೆ ಬಳಸಿಕೊಳ್ತೇವೆ. ಇದಕ್ಕೆ ನೀವು ಜಾಯ್ನ್ ಆಗಿ ಇನ್ನೊಬ್ಬರಿಗೂ ಇದನ್ನು ಹಂಚಿಕೊಳ್ಳಿ. ಪ್ರತಿ ತಿಂಗಳು ಜೀವನಯೋಗದಲ್ಲಿ ಈ ಥರ ಬೇರೆ ಬೇರೆ ವಿಷಯವಾಗಿ ಆನ್ಲೈನಲ್ಲಿ ಸತ್ಸಂಗಗಳು ಆಗ್ತಾ ಇರುತ್ತೆ. ಮೊದಲು ಬಂದವರಿಗೆ ಆದ್ಯತೆ. ಒಮ್ಮೆ ಇಂಥ ಸತ್ಸಂಗಕ್ಕೆ ನೀವು ಸೇರಿಕೊಂಡ್ರೆ ನಿಮ್ಮನ್ನು ಕೆಲವು ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ. ಅಲ್ಲಿ ನಮ್ಮ ತರಗತಿಗಳು ಮತ್ತು ನನ್ನೊಟ್ಟಿಗೆ ಯಾತ್ರೆ ಮಾಡುವ ಅವಕಾಶಗಳು, ಎಲ್ಲ ಮಾಹಿತಿಗಳು ಅಲ್ಲಿ ನಿಮಗೆ ಸಿಗಲಿಕ್ಕೆ ಶುರುವಾಗುತ್ತೆ. ಮರೆಯದೆ ಪ್ರತಿಯೊಬ್ಬರೂ ಈ ಕಾರ್ಯಾಗಾರಕ್ಕೆ ಸೇರಿಕೊಳ್ಳಿ. ಅದೇ ರೀತಿಯಾಗಿ ಕೆಳಗಡೆ ಜೀವನಯೋಗದ Acharya Arun Prakash ಅಂತಲೂ ಇದೆ ಹೆಸರು, ಆ ಒಂದು WhatsApp Channel ಇದೆ, ಅಲ್ಲಿಗೆ ಸೇರಿಕೊಳ್ಳಿ. ಅಲ್ಲಿ ನಮ್ಮ ಸಂಸ್ಥೆಯಲ್ಲಿ ಆಗುವ ಕಾರ್ಯಕ್ರಮಗಳು, ಇನ್ನಿತರ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಹಂಚ್ತಾ ಇರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.